ನಾವು ಅರ್ಚಕರ ಅಭಿವೃದ್ಧಿಗಾಗಿ, ಅರ್ಚಕರ ವಿಮೆ ಕೊಡ್ಲಿಕ್ಕಾಗಿ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಈ ತಿದ್ದುಪಡಿಯನ್ನು ಜಾರಿಗೆ ತಂದಿದ್ದೇವೆ ಅಂತೇಳಿ. ಆದ್ರೆ ಈ ತಿದ್ದುಪಡಿ ಜಾರಿಗೆ ತರುವ ಉದ್ದೇಶದಲ್ಲಿ ಎಲ್ಲಿಯೂ ಸಹ ಇದರಲ್ಲಿ ನಾವು ಅರ್ಚಕರ ಕಲ್ಯಾಣಕ್ಕಾಗಿ ಈ ಒಂದು ತಿದ್ದುಪಡಿ ತರ್ತೇವೆ ಅಂತೇಳಿ ಉಲ್ಲೇಖ ಇಲ್ಲ. ಇವತ್ತು ಸಿ ಗ್ರೇಡ್ ದೇವಸ್ಥಾನದ ಅರ್ಚಕರಿಗೆ ಇವತ್ತು ಸಂಬಳ ಕೊಡ್ತಾ ಇಲ್ಲ. ಅರ್ಚಕರಿಗೆ ಸಂಬಳ ಇಲ್ಲದೆ ಇದ್ಮೇಲೆ ಹೇಗೆ ದೇವಸ್ಥಾನದ ಅಭಿವೃದ್ಧಿ ಸಾಧ್ಯ ಆಗುತ್ತೆ? ದೇವಸ್ಥಾನದ ಮೂಲಕ ಧರ್ಮ ಪ್ರಚಾರ ಹೇಗೆ ಸಾಧ್ಯ ಆಗತ್ತೆ? ಆದ್ರೆ ದುರ್ದೈವ ಅಂತ ಹೇಳಿದ್ರೆ ಇದೇ ಸರ್ಕಾರ ನಮ್ಮ ರಾಜ್ಯದಲ್ಲಿ ಮುಸ್ಲಿಮರ ಇಮಾಮ್ಗಳಿಗೆ 8,000 ರೂಪಾಯಿ ಸಂಬಳ ಕೊಡುತ್ತೆ. ಇಡೀ ದೇಶದಲ್ಲಿ ಅತ್ಯಂತ ದೊಡ್ಡ ಪ್ರೈವೇಟ್ ಬಿಗ್ಗೆಸ್ಟ್ ಲ್ಯಾಂಡ್ ಓನರ್ ಇವತ್ತು ವಕ್ಫ್ ಬೋರ್ಡ್ ಇದೆ. ದುರ್ದೈವ ಅಂತ ಹೇಳಿದ್ರೆ ಇವತ್ತು ದೇವಸ್ಥಾನಗಳ ಜಮೀನುಗಳ ರಕ್ಷಣೆ ಬಗ್ಗೆ ಇವತ್ತು ಸರ್ಕಾರ ಕಾಳಜಿ ವಹಿಸ್ತಾ ಇಲ್ಲ. ನಮ್ಮ ರಾಜ್ಯ ಸರ್ಕಾರ 31 ಕೋಟಿ 54 ಲಕ್ಷ ರೂಪಾಯಿಗಳನ್ನ ವಕ್ಫ್ ಬೋರ್ಡಿನ ಪ್ರಾಪರ್ಟಿಗಳ ಕಾಂಪೌಂಡಿಗಾಗಿ ಕೊಟ್ಟಿದೆ. ಯಾಕೆ ಹಿಂದೂ ದೇವಸ್ಥಾನಗಳ ಜಮೀನುಗಳಿಗೆ ಕಾಂಪೌಂಡ್ ಹಾಕಬಾರ್ದಾ? ನಮಸ್ಕಾರ. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ಧಾರ್ಮಿಕ ದತ್ತಿ ಇಲಾಖೆಯ ದತ್ತಿ ಕಾಯ್ದೆಗೆ ತಿದ್ದುಪಡಿಯನ್ನು ಜಾರಿಗೆ ತಂದಿದೆ. ಇದರ ನಂತರ ಇಡೀ ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಆಕ್ರೋಶದ ಭುಗಿಲೆದ್ದಿದೆ. ಅದೇ ರೀತಿಯಲ್ಲಿ ಮೇಲ್ಮನವಿಯಲ್ಲಿ ಸಹ ಈ ಒಂದು ತಿದ್ದುಪಡಿ ಕಾಯ್ದೆ ತಿರಸ್ಕೃತಗೊಂಡಿದೆ. ತದನಂತರ ರಾಜ್ಯ ಸರ್ಕಾರ ಬೇರೆ ಬೇರೆಯವರ ಮಾಧ್ಯಮದಿಂದ ನಾವು ಈ ತಿದ್ದುಪಡಿಯನ್ನ ಯಾವ ಉದ್ದೇಶಕ್ಕಾಗಿ ತಂದಿದ್ದೇವೆ, ಅರ್ಚಕರ ಕಲ್ಯಾಣಕ್ಕಾಗಿ ತಂದಿದ್ದೇವೆ, ಹೀಗೆ ಹಲವು ಸಬೂಬುಗಳನ್ನು ಹೇಳ್ತಾ ಇದೆ. ವಾಸ್ತವದಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ದೇವಸ್ಥಾನಗಳ ಸರ್ಕಾರೀಕರಣದ ದುಸ್ಥಿತಿ ಏನಿದೆ ಅದನ್ನು ನಾವು ವಾಸ್ತವವಾಗಿ ಅಭ್ಯಾಸವನ್ನು ಮಾಡಬೇಕಾಗಿದೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಯಾವ್ಯಾವ ರೀತಿ ಏನೇನು ಅಂಶಗಳನ್ನು ಹೇಳ್ತಾ ಇದೆ, ಅದಕ್ಕೆ ವಾಸ್ತವದಲ್ಲಿ ಸತ್ಯ ಏನಿದೆ, ಕೆಲವೊಂದು ಅಂಶಗಳನ್ನು ತಮ್ಮ ಮುಂದೆ ಹೇಳ್ತೇನೆ. ಒಂದೇದಾಗಿ, ನಮ್ಮ ರಾಜ್ಯ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ಕಾಯ್ದೆ ಅಡಿಯಲ್ಲಿ ಯಾವುದೇ ರೀತಿ ಅನ್ಯ ಮತೀಯರಿಗೆ ನಾವು ಹಣವನ್ನು ಕೊಡುವುದಿಲ್ಲ ಅಂತ ಹೇಳುತ್ತೆ. ಆದರೆ ವಾಸ್ತವದಲ್ಲಿ ಕಾಯ್ದೆ ಏನು ಹೇಳುತ್ತೆ? ನಿಮಗೆ ಕರ್ನಾಟಕ ಧಾರ್ಮಿಕ ದತ್ತಿ ಇಲಾಖೆಯ ವೆಬ್ಸೈಟಲ್ಲೇ ಇವತ್ತು ಆರಾಧನಾ ಯೋಜನೆ ಅಂತ ಇದೆ. ಈ ಆರಾಧನೆ ಯೋಜನೆಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇದೆ. 1991 ಮತ್ತು 92ನೇ ಸಾಲಿನಲ್ಲಿ ಆರಾಧನೆ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರ ಪ್ರಾರ್ಥನಾ ಸ್ಥಳ, ಪೂಜಾ ಮಂದಿರಗಳನ್ನು ನಿರ್ಮಿಸಲಿಕ್ಕೆ ಅನ್ವಯ ಆಗ್ತದೆ. ಅದರ ಜೊತೆಗೆ ಅಲ್ಪಸಂಖ್ಯಾತರ ಕೋಮುಗಳಾದ ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಜೈನ, ಬೌದ್ಧ, ಪಾರ್ಸಿ ಮತ್ತು ಆಂಗ್ಲೋ ಇಂಡಿಯನ್ ವಾಸಿಸುವ ಸ್ಥಳಗಳಿಗೂ ಈ ಯೋಜನೆಯನ್ನು ವಿಸ್ತರಿಸಲಾಗಿದೆ. ಈ ಯೋಜನೆಯ ಅನುದಾನ ಕುರಿತಂತೆ ರಾಜ್ಯ ಸರ್ಕಾರ ಪ್ರತ್ಯೇಕವಾದಂತಹ ಮಾರ್ಗಸೂಚಿಯನ್ನು ಹೊರಡಿಸಿದೆ. ಇವತ್ತು ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯ ಆರಾಧನೆ ಯೋಜನೆ ಅಡಿಯಲ್ಲಿ ಸ್ಪಷ್ಟವಾಗಿ ಅನ್ಯ ಮತೀಯರಿಗೆ ದೇವಸ್ಥಾನದ ಧಾರ್ಮಿಕ ದತ್ತಿ ಇಲಾಖೆಯನ್ನ ಹಣವನ್ನ ಕೊಡಬಹುದು ಹೇಳದಂತೇಳಿ ಅದಕ್ಕೋಸ್ಕರ ಪ್ರತ್ಯೇಕವಾಗಿ ಯೋಜನೆ ಸ್ಕೀಮ್ ಇವತ್ತಿದೆ. ಸ್ಪಷ್ಟವಾಗಿ ಕ್ರೈಸ್ತರಿಗೆ, ಮುಸಲ್ಮಾನರಿಗೆ, ಹಿಂದೂಗಳಲ್ಲದ ಪ್ರಾರ್ಥನಾ ಸ್ಥಳಗಳಿಗೂ ಕೊಡಬಹುದು ಹೇಳುವ ಉಲ್ಲೇಖ ಇದೆ. ಹೀಗಿರುವಾಗ ಯಾವ ಆಧಾರದ ಮೇಲೆ ಸರ್ಕಾರ ಇವತ್ತು ದೇವಸ್ಥಾನದ ಹಣ ಅನ್ಯ ಮತೀಯರಿಗೆ ಹೋಗುವುದಿಲ್ಲ ಅಂತೇಳಿ ಹೇಳುತ್ತೆ? ಎರಡನೇದು, ಈಗ ಕರ್ನಾಟಕ ರಾಜ್ಯ ಪತ್ರ ಇದೇ ತಿಂಗಳ ಫೆಬ್ರವರಿ 20ರಂದು ನಮ್ಮ ರಾಜ್ಯದಲ್ಲಿ ಅದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಇದರಲ್ಲಿ 69E ಅಲ್ಲಿ ಒಂದು ಹೊಸ ತಿದ್ದುಪಡಿಯನ್ನು ಸೇರ್ಪಡೆ ಮಾಡಿದ್ದಾರೆ. ಇದರಲ್ಲಿ ಜಿಲ್ಲಾ ಮಟ್ಟದ ಸಮಿತಿ ಮತ್ತು ರಾಜ್ಯ ಮಟ್ಟದ ಸಮಿತಿಯ ಉಲ್ಲೇಖವನ್ನು ಮಾಡಿದ್ದಾರೆ. ಈ ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ 9 ಜನ ಈ ದೇವಸ್ಥಾನದ ಜಿಲ್ಲಾ ಮಟ್ಟದ ಎ ಗ್ರೇಡ್ ವ್ಯವಸ್ಥಾಪನಾ ಇದಕ್ಕೆ ಸದಸ್ಯರಾಗ್ತಾರೆ. ಅದರಲ್ಲಿ ಯಾರ್ಯಾರಿದ್ದಾರೆ ಅಂತಾರೆ, DC ಇದ್ದಾರೆ, ಪೊಲೀಸ್ SP ಇದ್ದಾರೆ, ಅರಣ್ಯ ಅಧಿಕಾರಿ ಇಲಾಖೆಗಳಿದ್ದಾರೆ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿಗಳಿದ್ದಾರೆ, ಲೋಕೋಪಯೋಗಿ ಇಲಾಖೆ ಇದ್ದಾರೆ, ಪುರಾತತ್ವ ಇಲಾಖೆ ಅಧಿಕಾರಿ ಇದ್ದಾರೆ, AC ಇದ್ದಾರೆ, ಪ್ರವಾಸೋದ್ಯಮದ ಉಪನಿರ್ದೇಶಕರಿದ್ದಾರೆ ಮತ್ತು ದೇವಸ್ಥಾನದ ಕಾರ್ಯನಿರ್ವಹಣಾ ಅಧಿಕಾರಿ. ಇದರಲ್ಲಿ ಯಾವ ಜಿಲ್ಲೆಯಲ್ಲಿ ಯಾರು ಮುಸ್ಲಿಂ ಇರಲಿ, ಕ್ರೈಸ್ತ ಇರಲಿ, ಬೌದ್ಧ ಇರಲಿ, ನಾಸ್ತಿಕ ಇರಲಿ, ಹಿಂದೂ ವಿರೋಧಿ ಇರಲಿ, ಯಾವುದೇ ಪ್ರಕಾರದ ಅಧಿಕಾರಿಗಳು ಈ ಸಂಬಂಧಪಟ್ಟಂತೆ ಇದ್ರೆ ಅವರು ಜಿಲ್ಲಾ ದೇವಸ್ಥಾನಗಳ ಏನು ಈ ಉನ್ನತ ಸಮಿತಿಯ ಸದಸ್ಯರಾಗ್ತಾರೆ. ಅದೇ ರೀತಿಯಲ್ಲಿ ರಾಜ್ಯ ಧಾರ್ಮಿಕ ಈ ಒಂದು ಉನ್ನತ ಮಟ್ಟ ಸಮಿತಿಯಲ್ಲಿ 16 ಜನರು ಉಲ್ಲೇಖವನ್ನ ಇದರಲ್ಲಿ ಅಮೆಂಡ್ಮೆಂಟ್ ಅನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಧಾರ್ಮಿಕ ಸಚಿವರು ಇರ್ತಾರೆ, ಪ್ರವಾಸೋದ್ಯಮ ಸಚಿವರು ಇರ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ. ಅದೇ ರೀತಿಯಲ್ಲಿ ಎಲ್ಲಿ ಎ ಗ್ರೇಡ್ ದೇವಸ್ಥಾನ ಇರುತ್ತೆ ಅಲ್ಲಿನ ಸಂಸದರಿರ್ಬೋದು, ಶಾಸಕರಿರ್ಬೋದು, MLCಗಳಿರ್ಬೋದು, ಅವರು ಅದರಲ್ಲಿ ಬರ್ತಾರೆ. ಕಂದಾಯ ಇಲಾಖೆಯ ಉಪಕಾರ್ಯದರ್ಶಿಗಳಿರ್ತಾರೆ, PWD ಸರ್ಕಾರದ ಕಾರ್ಯದರ್ಶಿ ಇರ್ತಾರೆ, ಗ್ರಾಮ ಪಂಚಾಯತ್ ರಾಜ್ ಯೋಜನೆ ಅದರ ಕಾರ್ಯದರ್ಶಿ ಇರ್ತಾರೆ, ಅರಣ್ಯ ಇಲಾಖೆ ಕಾರ್ಯದರ್ಶಿ ಬರ್ತಾರೆ, ಪ್ರವಾಸೋದ್ಯಮ ಇಲಾಖೆ ಕಾರ್ಯದರ್ಶಿ, ಇಂಧನ ಇಲಾಖೆ KPTCL ಏನಿದೆ ಅದು ಬರುತ್ತೆ. ಅದೇ ರೀತಿಯಲ್ಲಿ ವಾಸ್ತುಶಿಲ್ಪ ಇಲಾಖೆ, ನಗರ ನೀರು ಸರಬರಾಜು ಇಲಾಖೆ, ಹೀಗೆ ಪುರಾತತ್ವ ಇಲಾಖೆ, ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಮತ್ತು ಪ್ರಾಚ್ಯ ಸಮಿತಿ ಸದಸ್ಯ ಮತ್ತು ಧಾರ್ಮಿಕ ದತ್ತಿ ಇಲಾಖೆಯ ಆಯುಕ್ತರು. ಅಂದ್ರೆ 16 ಜನ ಸದಸ್ಯರಲ್ಲಿ ಇದರಲ್ಲಿ ಹಿಂದೂಗಳೇ ಆಗ್ಬೇಕಂತ ಇಲ್ಲ, ಯಾರು ಆ ಸಂದರ್ಭದಲ್ಲಿ ಪುರಾತತ್ವ ಇಲಾಖೆಯ ಸಂಬಂಧಪಟ್ಟಂತ ಇಲಾಖೆಯ ಕಾರ್ಯದರ್ಶಿಗಳಿರ್ತಾರೆ, ಅವರು ಮುಸ್ಲಿಂ ಇರಲಿ, ಕ್ರೈಸ್ತ ಇರಲಿ, ಬೌದ್ಧ ಇರಲಿ, ಯಾರೇ ಇರಲಿ, ಅವರು ಈ 16 ರಾಜ್ಯ ಮಟ್ಟದ ದೇವಾಲಯಗಳ ಈ ಒಂದು ಉನ್ನತ ಸಮಿತಿಯ ಸದಸ್ಯರಾಗಿರ್ತಾರೆ. ಹೀಗಿರುವಾಗ ರಾಜ್ಯ ಸರ್ಕಾರ ಯಾವ ಆಧಾರದ ಮೇಲೆ ಅನ್ಯ ಮತೀಯರು ಈ ದೇವಸ್ಥಾನದ ಇದರಲ್ಲಿ ನೇಮಕ ಆಗುದಿಲ್ಲ ಅಂತೇಳಿ ಹೇಳುತ್ತೆ? ಸ್ಪಷ್ಟವಾಗಿ ಗೆಜೆಟ್ ನೋಟಿಫಿಕೇಶನ್ ಅನ್ನು ಉಲ್ಲೇಖ ಇದೆ. ಅಷ್ಟೇ ಅಲ್ಲ, ಇವತ್ತು ರಾಜ್ಯ ಸರ್ಕಾರ 1 ಕೋಟಿಗಿಂತಲೂ ಅಧಿಕ ಆದಾಯ ಇರುವಂತಹ ದೇವಸ್ಥಾನಗಳು 10% ಅನುದಾನವನ್ನ ಒಂದು ಕಾಮನ್ ಪೂಲ್ ಫಂಡ್ಗೆ ಕೊಡಬೇಕು. ಅದು ಸರ್ಕಾರದ ಒಂದು ಅಕೌಂಟ್ ಆಗಿರುತ್ತೆ. 5 ಲಕ್ಷದಿಂದ ಸುಮಾರು 1 ಕೋಟಿವರೆಗಿನ ದೇವಸ್ಥಾನಗಳ ಇನ್ಕಮ್ ಇರುವವರಿಗೆ ಸುಮಾರು 5% ಅಂತ ಹೇಳಿದರೆ, ಈ ಹಣವನ್ನು ಯಾವ್ಯಾವುದಕ್ಕಾಗಿ ಉಪಯೋಗ ಆಗತ್ತೆ ಹೇಳೋದ್ರ ಬಗ್ಗೆ ಕೆಲವೊಂದು ಅಂಶಗಳನ್ನ ಉಲ್ಲೇಖ ಇದೆ. ಇದರಲ್ಲಿ ಸ್ಪಷ್ಟವಾಗಿ ಪ್ರಥಮವಾಗಿ ಬಡತನದಲ್ಲಿರುವ, ಅಗತ್ಯ ಸಂದರ್ಭದಲ್ಲಿರುವ ಯಾವುದೇ ಧಾರ್ಮಿಕ ಸಂಸ್ಥೆಗಳಿಗೆ ಸಹಾಯ ನೀಡಿಕೆ. ಯಾವುದೇ ಧಾರ್ಮಿಕ ಸಂಸ್ಥೆ, ಈಗ ಹಿಂದೂ ಅಂತ ಅಲ್ಲ, ಯಾವುದೇ ಧಾರ್ಮಿಕ ಸಂಸ್ಥೆ ಇರಬಹುದು, ಅವುಗಳಿಗೆ ಸಹಾಯವನ್ನು ನೀಡಬಹುದು. ಒಂದ್ ರೀತಿಯಲ್ಲಿ ಈ ಒಂದು ಕಾಮನ್ ಪೂಲ್ ಫಂಡ್ ಹಣ ಏನಿದೆ ಇದು ಒಂದ್ ರೀತಿಯಲ್ಲಿ ದುರುಪಯೋಗ ಆಗುವ ಸಾಧ್ಯತೆ ಇದೆ. ಹಾಗಾಗಿ ನಾವು ಇಲ್ಲಿ ದೇವಸ್ಥಾನದ ಹಣ ಅನ್ಯ ಮತೀಯರಿಗೆ ಹೋಗುವುದಿಲ್ಲ ಅಥವಾ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯಲ್ಲಿ ಅನ್ಯ ಮತೀಯರು ಇರುವುದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಈ ಕಾನೂನುಗಳು ಸಾಕಷ್ಟು ರೀತಿಯ ಗೊಂದಲ, ದೇವಸ್ಥಾನಗಳ ನಿರ್ವಹಣೆ ಅಭಿವೃದ್ಧಿಯಲ್ಲಿ ತೊಡಕಾಗುವ ಸಾಧ್ಯತೆ ಇದೆ. ಎರಡನೇದಾಗಿ ನಮ್ಮ ರಾಜ್ಯ ಸರ್ಕಾರ ಹೇಳ್ತಾ ಇದೆ ಏನಂತ ಹೇಳಿದ್ರೆ, ನಾವು ಅರ್ಚಕರ ಅಭಿವೃದ್ಧಿಗಾಗಿ, ಅರ್ಚಕರ ಅವರ ವಿಮೆ ಕೊಡ್ಲಿಕ್ಕಾಗಿ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಈ ತಿದ್ದುಪಡಿಯನ್ನು ಜಾರಿಗೆ ತಂದಿದ್ದೇವೆ ಅಂತೇಳಿ. ಆದರೆ ಈ ತಿದ್ದುಪಡಿ ಜಾರಿಗೆ ತರುವ ಉದ್ದೇಶದಲ್ಲಿ ಈಗ ತಿದ್ದುಪಡಿಯ ಉದ್ದೇಶವನ್ನ ಅವ್ರು ಹೇಳಿದರೆ, ಇದರಲ್ಲಿ ಎಲ್ಲಿಯೂ ಸಹ ಇದರಲ್ಲಿ ನಾವು ಅರ್ಚಕರ ಕಲ್ಯಾಣಕ್ಕಾಗಿ ಈ ಒಂದು ತಿದ್ದುಪಡಿ ತರ್ತೇವೆ ಅಂತೇಳಿ ಉಲ್ಲೇಖ ಇಲ್ಲ. ಹಾಗಾಗಿ ಯಾವ ಆಧಾರದ ಮೇಲೆ ಈಗ ಆ ಒಂದು ಮಸೂದೆ ಬಿದ್ದು ಹೋದ ನಂತರ ಇದು ಅರ್ಚಕರ ಕಲ್ಯಾಣಕ್ಕಾಗಿ ತರ್ತೇವೆ ಅಂತ ಹೇಳಿ, ಇವತ್ತು ವಾಸ್ತವದಲ್ಲಿ ನಮ್ಮ ರಾಜ್ಯದಲ್ಲಿ ದೇವಸ್ಥಾನದ ಅರ್ಚಕರ ಸ್ಥಿತಿಗತಿ ಯಾವ ರೀತಿ ಇದೆ? ನಮ್ಮ ರಾಜ್ಯದಲ್ಲಿ ಸುಮಾರು 34,559 ದೇವಸ್ಥಾನಗಳು ಸರ್ಕಾರದ ನಿಯಂತ್ರಣದಲ್ಲಿದೆ. ಅದರಲ್ಲಿ ಎ ಗ್ರೇಡ್ ದೇವಸ್ಥಾನಗಳು ಸುಮಾರು 67 ದೇವಸ್ಥಾನಗಳಿದ್ರೆ, ಸುಮಾರು 250ಕ್ಕೂ ಅಧಿಕ ದೇವಸ್ಥಾನಗಳು ಸುಮಾರು ಬಿ ಗ್ರೇಡ್ ದೇವಸ್ಥಾನಗಳಿದೆ. ಉಳಿದ ಎಲ್ಲಾ ದೇವಸ್ಥಾನಗಳು ಸಿ ಗ್ರೇಡ್ ಮತ್ತು ಡಿ ಗ್ರೇಡ್ ಅಲ್ಲೇ ಬರುತ್ತೆ. ಇವತ್ತು ನಮ್ಮ ರಾಜ್ಯದಲ್ಲಿ ಕೇವಲ ಎ ಮತ್ತು ಬಿ ಗ್ರೇಡ್ ಸರಿಸುಮಾರು ಒಂದು 250 ದೇವಸ್ಥಾನದ ಅರ್ಚಕರಿಗೆ ಮಾತ್ರ ಇವತ್ತು ಸರ್ಕಾರದಿಂದ ಸಂಬಳ ಹೋಗ್ತಾ ಇದೆ. ಆದ್ರೆ ಉಳಿದ ಯಾವುದೇ ದೇವಸ್ಥಾನಗಳಲ್ಲಿ ಸಿ ಗ್ರೇಡ್ ದೇವಸ್ಥಾನ ಇರ್ಬೋದು, ಡಿ ಗ್ರೇಡ್ ದೇವಸ್ಥಾನ ಇರ್ಬೋದು, ಇವರಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಯಾವುದೇ ಸಂಬಳ ಹೋಗುದಿಲ್ಲ. ನಾವು ಹೇಳ್ತೇವೆ, ಅರ್ಚಕರು ನಮ್ಮ ದೇವಸ್ಥಾನಕ್ಕಾಗಿ ಅವರು ಯಾವ ರೀತಿ ಅರ್ಚಕಸ್ಯ ಪ್ರಭಾವೇಣ ಶಿಲಾಭವತಿ ಶಂಕರ ಅಂತೇಳಿ ಆ ಶಿಲೆಗೆ ಜೀವವನ್ನು ತುಂಬುವಂತ, ಪ್ರತಿದಿನ ಪ್ರಾತಃ ಕಾಲದಲ್ಲಿ ಎದ್ದು ಮಂತ್ರ ಅರ್ಚನೆ ಅಭಿಷೇಕ, ತಮ್ಮ ಜೀವನವನ್ನೇ ಆ ದೇವರಿಗಾಗಿ ದೇವಸ್ಥಾನಕ್ಕಾಗಿ ಮುಡುಪಾಗಿಡುವಂತ ಇವತ್ತು ಅರ್ಚಕರಿಗೆ ರಾಜ್ಯ ಸರ್ಕಾರ ಇವತ್ತು ಸಿ ಗ್ರೇಡ್ ದೇವಸ್ಥಾನದ ಅರ್ಚಕರಿಗೆ ಇವತ್ತು ಸಂಬಳ ಕೊಡ್ತಾ ಇಲ್ಲ. ಅರ್ಚಕರಿಗೆ ಸಂಬಳ ಇಲ್ಲದೆ ಇದ್ಮೇಲೆ ಹೇಗೆ ದೇವಸ್ಥಾನದ ಅಭಿವೃದ್ಧಿ ಸಾಧ್ಯ ಆಗುತ್ತೆ? ದೇವಸ್ಥಾನದ ಮೂಲಕ ಧರ್ಮ ಪ್ರಚಾರ ಹೇಗೆ ಸಾಧ್ಯ ಆಗತ್ತೆ? ಆದ್ರೆ ದುರ್ದೈವ ಅಂತ ಹೇಳಿದ್ರೆ, ಇದೇ ಸರ್ಕಾರ ನಮ್ಮ ರಾಜ್ಯದಲ್ಲಿ ಮುಸ್ಲಿಮರ ಇಮಾಮ್ಗಳಿಗೆ 8,000 ರೂಪಾಯಿ ಸಂಬಳ ಕೊಡುತ್ತೆ. 5 ಬಾರಿ ನಮಾಜ್ ಕೂಗುವಂತಹ ಮುಜಿಮ್ಗಳಿಗೆ 6,000 ರೂಪಾಯಿ ಸಂಬಳ ಕೊಡುತ್ತೆ. ಇವತ್ತು ಅವರು ಮದುವೆ ಆದ್ರೆ ಶಾದಿ ಭಾಗ್ಯ ಯೋಜನೆಯಡಿಯಲ್ಲಿ 50,000 ರೂಪಾಯಿ ಅವ್ರಿಗೆ ಕೊಡಲಾಗತ್ತೆ. ಅವ್ರ ಮಕ್ಕಳೇನಾದ್ರೂ ವಿದ್ಯಾಭ್ಯಾಸ ಮಾಡ್ತೇನೆ ಅಂದ್ರೆ ರಾಜ್ಯ ಸರ್ಕಾರ ಇವತ್ತು ಉಚಿತವಾಗಿ ಮೈನಾರಿಟಿಗಾಗಿ ಇವತ್ತು ಶಿಕ್ಷಣ ಇದರಲ್ಲಿ ಉಚಿತ ವಿದ್ಯಾಭ್ಯಾಸ ಬೇಡ, ನಾವೇನಾದ್ರೂ ಬಿಸ್ನೆಸ್ ಮಾಡ್ತೇವೆ ಅಂತ ಹೇಳಿದ್ರೆ ಇವತ್ತು ಒಂದು 4 ವೀಲರ್ ಖರೀದಿ ಮಾಡ್ಬೇಕಂತ ಹೇಳಿದ್ರೆ ಅವರ ಮಕ್ಕಳಿಗಾಗಿ 3 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡುತ್ತೆ. ಈಗ ಸರ್ಕಾರ 1,000 ಕೋಟಿ ರೂಪಾಯಿಯನ್ನ ಮೈನಾರಿಟಿ ಕಮ್ಯುನಿಟಿಗಳ ಒಂದು ಕಾಲೋನಿಗಳ ನಿರ್ಮಾಣಕ್ಕಾಗಿ ಕೊಟ್ಟಿದೆ. 60 ಕೋಟಿ ರೂಪಾಯಿನ ಬಜೆಟ್ ಅಲ್ಲಿ ಅವರ ಒಂದು ಸ್ಕಾಲರ್ಶಿಪ್ಗಾಗಿ ಕೊಟ್ಟಿದೆ. ಮುಂದೆ 10,000 ಕೋಟಿ ರೂಪಾಯಿಯನ್ನು ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ನಾವು ಹೇಳ್ತಾ ಇರುವಂತದ್ದು ಏನಂತ ಹೇಳಿದ್ರೆ, ಇವತ್ತು ವಕ್ಫ್ ಬೋರ್ಡಿಗೆ ರಾಜ್ಯ ಸರ್ಕಾರ 100 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದೆ. ಹಜ್ ಒಂದು ಭವನಕ್ಕಾಗಿ 10 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದೆ. ಈ ರೀತಿ ಸರ್ಕಾರ ತನ್ನ ಬಜೆಟ್ನಲ್ಲಿ ಸಾವಿರ ಸಾವಿರ ಕೋಟಿ ರೂಪಾಯಿಗಳನ್ನ ವಕ್ಫ್ ಬೋರ್ಡಿಗೆ ಕೊಡುತ್ತೆ. ಆದರೆ ಅರ್ಚಕರಿಗೆ, ನಮ್ಮ ದೇವಸ್ಥಾನಗಳನ್ನ ನಿರ್ವಹಣೆ ಮಾಡುವಂತ ದೇವಸ್ಥಾನದ ಮೇನ್ ಪಿಲ್ಲರ್ ಆಗಿರುವಂತ ಅರ್ಚಕರಿಗೆ ಯಾವ ಈಗ ಆ ಇಮಾಮ್ಗಳಿಗೆ ಅಥವಾ ಮುಸ್ಲಿಮರ ಧಾರ್ಮಿಕ ಗುರುಗಳಿಗೆ ಇರುವಂತಹ ಸೌಲಭ್ಯ ಯಾಕೆ ಹಿಂದೂ ಅರ್ಚಕರಿಗಿಲ್ಲ? ಎರಡನೇದಾಗಿ ಹೇಳ್ತಾರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಇತ್ತೀಚೆಗೆ ನಮ್ಮ ರಾಜ್ಯ ಸರ್ಕಾರ 31 ಕೋಟಿ 54 ಲಕ್ಷ ರೂಪಾಯಿಗಳನ್ನ ವಕ್ಫ್ ಬೋರ್ಡಿನ ಪ್ರಾಪರ್ಟಿಗಳ ಕಾಂಪೌಂಡಿಗಾಗಿ ಕೊಟ್ಟಿದೆ. ಯಾಕೆ ಹಿಂದೂ ದೇವಸ್ಥಾನಗಳ ಜಮೀನುಗಳಿಗೆ ಕಾಂಪೌಂಡ್ ಹಾಕಬಾರ್ದಾ? ಇವತ್ತು ಹಿಂದಿನ ಕಮಿಷನರ್ ಅವರು ಹೇಳ್ತಾ ಇದ್ರು, ನಮ್ಮ ರಾಜ್ಯದಲ್ಲಿ 10,000 ಕೋಟಿ ರೂಪಾಯಿಗಳ ದೇವಸ್ಥಾನಗಳು ಜಮೀನುಗಳು ಸರ್ವೆ ಆಗದೆ ಹಾಗೆ ಉಳಿದಿದೆ. ಇತ್ತೀಚೆಗೆ ಹಲವು ರಿಪೋರ್ಟ್ಗಳು ಹೇಳ್ತಾ ಇದೆ, ಪ್ರತಿಯೊಂದು ಜಿಲ್ಲೆಯಲ್ಲಿ ಇತ್ತೀಚೆಗೆ ಒಂದು ಸರ್ವೆ ಮಾಡಿದಾಗ 267 ಎಕರೆ ಜಮೀನು ಕೊಡಗು ಜಿಲ್ಲೆಯಲ್ಲಿ ದೇವಸ್ಥಾನ ಜಮೀನು ಒತ್ತುವರಿ ಆಗಿದೆ. ನಮ್ಮ ಬೆಂಗಳೂರು ನಗರದಲ್ಲೇ ಸುಮಾರು 1063 ದೇವಸ್ಥಾನಗಳಲ್ಲಿ ಸುಮಾರು ಪ್ರೈಮ್ ಲೊಕೇಶನ್ ಅಲ್ಲಿ ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ದೇವಸ್ಥಾನದ ಜಮೀನುಗಳು ಸುಮಾರು 68 ದೇವಸ್ಥಾನದ ಜಮೀನುಗಳು ಒತ್ತುವರಿಯಾಗಿದೆ. ಇವತ್ತು ಧರ್ಮರಾಯ ಸ್ವಾಮಿ ದೇವಸ್ಥಾನದ ಜಮೀನು ಸುಮಾರು 50 ಎಕರೆ ಜಮೀನು ಇವತ್ತು ಎನ್ಕ್ರೋಚ್ಮೆಂಟ್ ಆಗಿ ಅದನ್ನ ತೆರವುಗೊಳಿಸಲಿಲ್ಲ. ಈ ರೀತಿ ಮುಜರಾಯಿ ಇಲಾಖೆಯ ಸರಿಸುಮಾರು 25,000 ದೇವಸ್ಥಾನಗಳ ಜಮೀನುಗಳು ಒತ್ತುವರಿಯಾಗಿದೆ. ಸುಪ್ರೀಂ ಕೋರ್ಟ್ 2005ರಲ್ಲಿ ಹೇಳಿದೆ, ಎಲ್ಲೆಲ್ಲಿ ದೇವಸ್ಥಾನಗಳ ಜಮೀನುಗಳು ಒತ್ತುವರಿ ಆಗಿದೆ ಅದನ್ನ ತೆರವು ಮಾಡಬೇಕು, ಸರ್ವೆ ಮಾಡಬೇಕು, ಅದನ್ನ ರಕ್ಷಣೆ ಮಾಡ್ಬೇಕಂತೇಳಿ. ಯಾಕೆ ರಾಜ್ಯ ಸರ್ಕಾರ ಹಿಂದೂ ದೇವಸ್ಥಾನಗಳ ಜಮೀನುಗಳ ರಕ್ಷಣೆಗಾಗಿ ಇವತ್ತು ಕಾಳಜಿ ವಹಿಸ್ತಾ ಇಲ್ಲ? ಹೇಗೆ ವಕ್ಫ್ ಬೋರ್ಡಿನ ಕಾಂಪೌಂಡಿಗಾಗಿ ನೀವು ಸಾವಿರ ನೂರಾರು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡ್ತೀರೋ, ಇವತ್ತು ವಕ್ಫ್ ಬೋರ್ಡ್ 2009ರಲ್ಲಿ 4 ಲಕ್ಷ ಜಮೀನು, 4 ಲಕ್ಷ ಎಕರೆ ಜಮೀನಿತ್ತು ವಕ್ಫ್ ಬೋರ್ಡ್ ಬಳಿ. ಆದರೆ ಇವತ್ತು 8,00,052 ಎಕರೆ ಜಮೀನು ಇವತ್ತು ವಕ್ಫ್ ಬೋರ್ಡ್ ಬಳಿ ಇದೆ. ಇಡೀ ದೇಶದಲ್ಲಿ ಅತ್ಯಂತ ದೊಡ್ಡ ಪ್ರೈವೇಟ್ ಬಿಗ್ಗೆಸ್ಟ್ ಲ್ಯಾಂಡ್ ಓನರ್ ಇವತ್ತು ವಕ್ಫ್ ಬೋರ್ಡ್ ಇದೆ. ದುರ್ದೈವ ಅಂತ ಹೇಳಿದ್ರೆ ಇವತ್ತು ದೇವಸ್ಥಾನಗಳ ಜಮೀನುಗಳ ರಕ್ಷಣೆ ಬಗ್ಗೆ ಇವತ್ತು ಸರ್ಕಾರ ಕಾಳಜಿ ವಹಿಸ್ತಾ ಇಲ್ಲ. 1955ರಲ್ಲಿ ನಮ್ಮ ದೇಶದಲ್ಲಿ ಇನಾಮ್ ರದ್ದತಿ ಆಕ್ಟ್ ಬಂದ ನಂತರ, 1977ರಲ್ಲಿ ಬೇರೆ ಬೇರೆ ಇನಾಮ್ ರದ್ದತಿ ಆಕ್ಟ್ ಬಂದ ನಂತರ ನಮ್ಮ ದೇವಸ್ಥಾನಗಳ ಜಮೀನುಗಳೆಲ್ಲ ಖಾಸಗಿಯವರ ಪಾಲಾಯಿತು. ದೇವಸ್ಥಾನಗಳು ಜಮೀನುಗಳಿಲ್ಲದೆ, ಆದಾಯ ಇಲ್ಲದೆ, ಹಣ ಇಲ್ಲದೆ ದೇವಸ್ಥಾನಗಳು ಶಿಥಿಲಾವಸ್ಥೆಗೋಯ್ತು. ಆದರೆ ವಕ್ಫ್ ಬೋರ್ಡಿನ ಜಮೀನುಗಳನ್ನು ರಕ್ಷಣೆ ಮಾಡಲಿಕ್ಕಾಗಿ 1954ರಲ್ಲಿ ಒಂದು ಆ್ಯಕ್ಟನ್ನು ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಿದರು. 1993ರಲ್ಲಿ ಹೊಸ ಆ್ಯಕ್ಟನ್ನು ಪಾಸ್ ಮಾಡಿದರು. 2013ರಲ್ಲಿ ಅದಕ್ಕೆ ಆಟೋನಾಮಸ್ ಪವರ್ ಅನ್ನು ಕೊಟ್ಟು ಇವತ್ತು ದೇವಸ್ಥಾನದ ಜಮೀನನ್ನ, ಸರ್ಕಾರಿ ಜಮೀನನ್ನ, ಖಾಸಗಿಯವರ ಜಮೀನನ್ನ ಇವತ್ತು ವಕ್ಫ್ ಬೋರ್ಡ್ ಕಬಳಿಸ್ತಾ ಇದೆ. ಆದರೆ ದೇವಸ್ಥಾನಗಳ ಜಮೀನು ಪಾಳು ಬೀಳ್ತಾ ಇದೆ ಇವತ್ತು. ಅಂದ್ರೆ ಯಾವ ರೀತಿಯಾಗಿ ಇವತ್ತು ಸರ್ಕಾರ ಒಂದೇ ಕಮ್ಯುನಿಟಿಯ ಆ ಒಂದು ಧಾರ್ಮಿಕ ಸ್ಥಳಗಳ ಅವರ ಇಮಾಮ್ಗಳ ಅಥವಾ ಕ್ರೈಸ್ತರ ಡೆವಲಪ್ಮೆಂಟ್ಗಾಗಿ 200 ಕೋಟಿಯನ್ನ ಕೊಟ್ಟಿದ್ದಾರೆ. ಇವತ್ತು ಯಾಕೆ ಹಿಂದೂ ದೇವಸ್ಥಾನಗಳ ಬಗ್ಗೆ ಕಾಳಜಿ ಇಲ್ಲ ಅಂತೇಳಿ ನಮ್ಮ ಪ್ರಶ್ನೆ ನಿರ್ಮಾಣ ಆಗತ್ತೆ. ಇವತ್ತು ಹಲವರು ಹೇಳ್ತಾ ಇದ್ದಾರೆ ದೇವಸ್ಥಾನಗಳ ರೆಕಾರ್ಡ್ ಇವತ್ತು ಸುರಕ್ಷಿತವಾಗಿದೆ ಅಂತೇಳಿ. ನಾವೇ ಈ ಒಂದು ಎಂಡೋಮೆಂಟ್ ಕಾಯ್ದೆ ಅಡಿಯಲ್ಲಿ, ಮಾಹಿತಿ ಹಕ್ಕು ಕಾಯ್ದೆಯ ಅಡಿಯಲ್ಲಿ ಹಲವು ದೇವಸ್ಥಾನಗಳ ಆಡಿಟ್ ರಿಪೋರ್ಟ್ ಅನ್ನು ತರಿಸ್ಕೊಂಡಾಗ 2005ರಿಂದ 2018ರವರೆಗೆ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ನಲ್ಲಿ ಆಡಿಟರ್ ಜನರಲ್ಲರು, ಸರ್ಕಾರದ ಆಡಿಟರ್ ಲೆಕ್ಕ ಪರಿಶೋಧಕರೇ ಕೇವಲ ಒಂದು ದೇವಸ್ಥಾನದಲ್ಲಿ 21 ಕೋಟಿ 50 ಲಕ್ಷ ರೂಪಾಯಿಗಳ ಅವ್ಯವಹಾರ ಆಗಿದೆ ಅಂತೇಳಿ ಆಡಿಟ್ ರಿಪೋರ್ಟ್ ಹೇಳ್ತಾ ಇದೆ. ಅಂದ್ರೆ ಸರ್ಕಾರಿ ಅಧಿಕಾರಿಗಳು ಒಂದು ದೇವಸ್ಥಾನದ ಹಣವನ್ನ ಇರಿಗೇಷನ್ ಪ್ರಾಜೆಕ್ಟಿಗಾಗಿ ಕೊಡ್ತಾ ಇದ್ದಾರೆ, ಸರ್ಕಾರದ ಬೇರೆ ಬೇರೆ ಯೋಜನೆಗಳಿಗಾಗಿ ಕೊಡ್ತಾ ಇದ್ದಾರೆ. ಹೀಗೆ ಹಲವು ರೀತಿಯಲ್ಲಿ ದೇವಸ್ಥಾನದ ಹಣಗಳು ಲೂಟಿ ಆಗ್ತಿದೆ. ಇವತ್ತು DC ಅವರ ಫೋನ್ ಬಿಲ್ ಅನ್ನ ದೇವಸ್ಥಾನದ ಹಣದಿಂದ ಪೇಮೆಂಟ್ ಆಗತ್ತೆ. ಆದರೆ ಎಂಡೋಮೆಂಟ್ ಆಕ್ಟ್ ಹೇಳುತ್ತೆ, ದೇವಸ್ಥಾನದ ಏನು ಶ್ರೀಮಂತ ದೇವಸ್ಥಾನ ಇದೆ, ಆ ದೇವಸ್ಥಾನದ ಹಣದಿಂದ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದೆ, ಅವುಗಳ ಅಭಿವೃದ್ಧಿ ಆಗಬೇಕಾಗಿದೆ, ಜೀರ್ಣೋದ್ಧಾರ ಆಗಬೇಕಾಗಿದೆ, ಭಕ್ತರಿಗೆ ಮೂಲ ಸೌಕರ್ಯ ಕಲ್ಪಿಸಬೇಕಾಗಿದೆ, ಅದೇ ರೀತಿಯಲ್ಲಿ ಅರ್ಚಕರಿಗೆ ಯೋಗ್ಯ ವೇತನ ಸಿಗಬೇಕಾಗಿದೆ. ಆದರೆ ಅದಕ್ಕೆ ಉಪಯೋಗ ಆಗದೆ ಇವತ್ತು ದೇವಸ್ಥಾನದ ಹಣ ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ತಾ ಇರೋದು ಗಮನಕ್ಕೆ ಬರ್ತಾ ಇದೆ. ಇದುವರೆಗೆ ಯಾರಿಗೂ ಶಿಕ್ಷೆ ಆಗಲಿಲ್ಲ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ 2012ರಿಂದ 2016ರವರೆಗೆ 4 ಕೆಜಿ ಚಿನ್ನ ಭಕ್ತರು ಅರ್ಪಣೆ ಮಾಡಿದ್ದು ಕಳ್ಳತನ ಆಗತ್ತೆ. ಇದುವರೆಗೆ ಪೂರ್ಣ ಚಿನ್ನ ರಿಕವರಿ ಆಗಲಿಲ್ಲ. ಅಂದ್ರೆ ಇವತ್ತು ಸರ್ಕಾರ ದೇವಸ್ಥಾನಗಳ ಜಮೀನುಗಳನ್ನು ಲೂಟಿ ಮಾಡ್ತಾ ಇದೆ, ದೇವಸ್ಥಾನಗಳ ದೇವನಿಧಿಯನ್ನು ಲೂಟಿ ಮಾಡ್ತಾ ಇದೆ. ಒಟ್ಟಾರೆಯಾಗಿ ದೇವಸ್ಥಾನಗಳು ಹಿಂದೂ ಧರ್ಮದ ಶಕ್ತಿ ಕೇಂದ್ರ ಆಗಬೇಕಿತ್ತು. ಸರ್ಕಾರೀಕರಣದ ನಿಯಂತ್ರಣದ ನಂತರ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಸುಮಾರು 34,500 ದೇವಸ್ಥಾನ, ಕೇರಳದಲ್ಲಿ ಗುರುವಾಯೂರು ಸ್ವಾಮಿ ದೇವಸ್ಥಾನ ಸೇರಿದಂತೆ 2,900 ಟೆಂಪಲ್, ಮಧುರೈ ಮೀನಾಕ್ಷಿ ಸ್ವಾಮಿ ದೇವಸ್ಥಾನ ಸೇರಿದಂತೆ ತಮಿಳುನಾಡಿನ 44,000 ಅಧಿಕ ದೇವಸ್ಥಾನಗಳು, ತಿರುಪತಿ ಸೇರಿದಂತೆ ಆಂಧ್ರ ಪ್ರದೇಶದಲ್ಲಿ ಸುಮಾರು 24,000 ದೇವಸ್ಥಾನಗಳು, ತೆಲಂಗಾಣದಲ್ಲಿ 12,000ಕ್ಕೂ ಅಧಿಕ ದೇವಸ್ಥಾನಗಳು, ಇಡೀ ದೇಶದಲ್ಲಿ 4 ಲಕ್ಷಕ್ಕೂ ಅಧಿಕ ಹಿಂದೂ ದೇವಸ್ಥಾನಗಳು ಸರ್ಕಾರದ ಕಪಿಮುಷ್ಟಿಯಿಂದ ಲೂಟಿ ಆಗ್ತಾ ಇದೆ. ಇತ್ತೀಚೆಗೆ ತಮಿಳುನಾಡು ಸರ್ಕಾರ 47,000 ಎಕರೆ ದೇವಸ್ಥಾನ ಜಮೀನನ್ನು ಮಿಸ್ಯೂಸ್ ಮಾಡಿದೆ. ಆಂಧ್ರ ಪ್ರದೇಶ ಒಂದರಲ್ಲೇ 1 ಲಕ್ಷ ಎಕರೆ ದೇವಸ್ಥಾನದ ಜಮೀನುಗಳು ಎನ್ಕ್ರೋಚ್ಮೆಂಟ್ ಆಗಿದೆ. ಇದೇ ದೇವಸ್ಥಾನಗಳನ್ನು ಅಭಿವೃದ್ಧಿ ಮಾಡಿದರೆ ಹಿಂದೂ ಸಮಾಜದ ರಕ್ಷಣೆ ಆಗಲ್ವಾ? 2021ರಲ್ಲಿ ನರೇಂದ್ರ ಮೋದಿ ಅವರು 850 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಿಂದೂಗಳ ಮೋಕ್ಷ ನಗರಿ ಆಗಿದಂತ ಕಾಶಿ ಕಾರಿಡಾರ್ ಅನ್ನ, ವಿಶ್ವನಾಥ ಮಂದಿರದ ಕಾರಿಡಾರ್ ಅನ್ನ ಉದ್ಘಾಟನೆ ಮಾಡಿದ್ರು. ಕೇವಲ ಒಂದು ವರ್ಷದಲ್ಲಿ 2022 ಜುಲೈಯಲ್ಲಿ 10 ಕೋಟಿ ಜನ ಭಕ್ತಾದಿಗಳು ಭೇಟಿ ಕೊಡ್ತಾರೆ. 22,000 ಕೋಟಿ ರೂಪಾಯಿಯನ್ನ ಉತ್ತರ ಪ್ರದೇಶಕ್ಕೆ ಆದಾಯ ಬರುತ್ತೆ. ಉತ್ತರ ಪ್ರದೇಶ 2021ರಲ್ಲಿ 3ನೇ ಸ್ಥಾನದಲ್ಲಿ ಪ್ರವಾಸೋದ್ಯಮದಲ್ಲಿರುತ್ತೆ. 2022ರಲ್ಲಿ ಕೇವಲ ಒಂದು ಕಾಶಿ ಕಾರಿಡಾರ್ ಆಗಿ ಆ ಉತ್ತರ ಪ್ರದೇಶ ಭಾರತದಲ್ಲಿ ನಂಬರ್ 1 ಪ್ರವಾಸೋದ್ಯಮಕ್ಕೆ ಹೋಗುತ್ತೆ. ಒಂದು ಕಾಶಿ ಕಾರಿಡಾರ್ ಒಂದು ರಾಜ್ಯದ GDPಯನ್ನು ಚೇಂಜ್ ಮಾಡುತ್ತೆ. ರಾಮ ಮಂದಿರ 1,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಹಿಂದೂಗಳ ಹಣದಿಂದ ಇವತ್ತು ನಿರ್ಮಾಣ ಆಗಿದೆ. 1 ಲಕ್ಷ ಕೋಟಿ ರೂಪಾಯಿಗಳ ಆದಾಯ ಒಂದು ರಾಜ್ಯಕ್ಕೆ ಕೊಡ್ತಾ ಇದೆ. ಹಿಂದೆ ಈ ಒಬ್ಬ ಬ್ರಿಟಿಷ್ ಎಕನಾಮಿಸ್ಟ್ ಹೇಳ್ತಾ ಇದ್ದ, ಎಂಗಸ್ ಮೆಡಿಸನ್ ಅಂತೇಳಿ, ನಮ್ಮ ದೇಶದಲ್ಲಿ ಹಿಂದೆ ದೇವಸ್ಥಾನಗಳಿಂದಾಗಿ ನಮ್ಮ ದೇಶದ GDP 34% ಇತ್ತು. ದೇವಸ್ಥಾನಗಳು ಮೊಘಲರ ಆಕ್ರಮಣದಿಂದ ನಾಶ ಆಯಿತು. ಬ್ರಿಟಿಷರ 1927ರಲ್ಲಿ ಎಂಡೋಮೆಂಟ್ ಆಕ್ಟ್ ಅನ್ನ ಸ್ವಾತಂತ್ರ್ಯಕ್ಕಿಂತ ಮೊದಲು ತಂದ್ರು. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರವೂ ಸಹ ಈಗ 75ನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ. ಇವತ್ತಿಗೂ ಸಹ ಬ್ರಿಟಿಷರ ಆ ಎಂಡೋಮೆಂಟ್ ಆಕ್ಟ್ ಇಂದ ನಮ್ಮ ದೇವಸ್ಥಾನಗಳು ಮುಕ್ತ ಆಗಲಿಲ್ಲ. ಎಂಗಸ್ ಮೆಡಿಸನ್ ಹೇಳ್ತಿದ್ದಾರೆ, ದೇವಸ್ಥಾನಗಳ ಈ ದೇಶದ ಬೆನ್ನೆಲುಬಾಗಿತ್ತು, ದೇವಸ್ಥಾನದ ಜನರು ಧರ್ಮಾಚರಣೆಯನ್ನ ಮಾಡ್ತಿರೋ, ಹಾಗಾಗಿ ಈ ದೇಶದ ಎಕಾನಮಿ 34% ಇತ್ತು. ಯಾವಾಗ ದೇವಸ್ಥಾನಗಳು ಲೂಟಿ ಆಯಿತು, ನಮ್ಮ ದೇಶ GDP ಏನಂತ ಹೇಳಿದ್ರೆ ಕೇವಲ 7.2% ಆಗಿದೆ. ದೇವಸ್ಥಾನಗಳೇ ಈ ದೇಶದ ಆಧಾರ ಇದೆ. ದೇವಸ್ಥಾನಗಳು ಸರ್ಕಾರದ ನಿಯಂತ್ರಣದ ಮುಕ್ತವಾಗಿ ಹೇಗೆ ಒಂದು ವಕ್ಫ್ ಬೋರ್ಡ್ ಇದೆ, ಅದೇ ರೀತಿಯಲ್ಲಿ ನಮ್ಮ ಶಂಕರಾಚಾರ್ಯರು ನಮ್ಮ ಸಮಾಜದ ಧಾರ್ಮಿಕ ನೇತೃತ್ವದಲ್ಲಿ ಇರುವಂತ ಒಂದು ಹಿಂದೂಗಳ ಬೋರ್ಡ್ ನಿರ್ಮಾಣ ಆಗಬೇಕು. ಹಿಂದೂ ಧರ್ಮಾಚಾರ್ಯರ ಮೂಲಕ ದೇವಸ್ಥಾನದ ವ್ಯವಸ್ಥಾಪನೆ ಆಗಬೇಕೇ ವಿನಃ ಸರ್ಕಾರ ಸೆಕ್ಯುಲರ್ ಅಂತೇಳಿ ಕೇವಲ ಹಿಂದೂ ದೇವಸ್ಥಾನಗಳ ವ್ಯವಸ್ಥಾಪನೆಯಲ್ಲೇ ಒಳನುಸುಳುವಂಥದ್ದು, ನಮ್ಮ ಧರ್ಮಾಚರಣೆಯಲ್ಲೇ ಇಂಟರ್ಫಿಯರ್ ಮಾಡುವಂಥದ್ದು ಅದು ಖಂಡಿತವಾಗಿ ತಪ್ಪಿದೆ. ಹಾಗಾಗಿ ನಾವೆಲ್ಲ ಭಕ್ತಾದಿಗಳು ದೇವಸ್ಥಾನಗಳ ರಕ್ಷಣೆಗಾಗಿ, ದೇವಸ್ಥಾನಗಳ ಸರ್ಕಾರೀಕರಣದ ಭ್ರಷ್ಟ ಜಾತ್ಯತೀತ ವ್ಯವಸ್ಥೆಯಿಂದ ಹೊರಗೆ ಬಂದು ದೇವಸ್ಥಾನಗಳ ಅಭಿವೃದ್ಧಿಗಾಗಿ ನಾವೆಲ್ಲ ಕಟಿಬದ್ಧರಾಗಬೇಕಾಗಿದೆ. ದೇವಸ್ಥಾನದ ರಕ್ಷಣೆ ಮೂಲಕ ಹಿಂದೂ ಸಮಾಜದ, ಹಿಂದೂ ಧರ್ಮದ ರಕ್ಷಣೆಯನ್ನು ಮಾಡುವ ಮೂಲಕ ಮುಂದಿನ ಪೀಳಿಗೆಗೆ ನಮ್ಮ ದೇವಸ್ಥಾನಗಳನ್ನು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ಸಂಘಟಿತರಾಗಿ ಪ್ರಯತ್ನವನ್ನು ಮಾಡೋಣ. ನಮಸ್ಕಾರ.